ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ.
ಹೇಳಿ ಸರ್.
ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ನಮ್ಮ ಶಾಪ್ ಬಂದು ಎರಡು ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟೆ ರಜತ ಕಾಂಪ್ಲೆಕ್ಸ್, ಅಂದ್ರೆ ರಜತ ಕಾಂಪ್ಲೆಕ್ಸ್ ಅಲ್ಲೇ ಬರುತ್ತೆ.
ಓಕೆ.
ಒಂದು ಗ್ರೌಂಡ್ ಫ್ಲೋರ್, ಒಂದು ಫಸ್ಟ್ ಫ್ಲೋರ್ ಬರುತ್ತೆ. ನಮಗೆ ಎರಡು ಶಾಪು ಚಿಕ್ಕಪೇಟೆ ರಜತ ಕಾಂಪ್ಲೆಕ್ಸ್ ಅಲ್ಲೇ ಬರುತ್ತೆ. ಜೊತೆಗೆ ನಾನು ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ.
ಹ್ಮ್.
ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮ್ಗೆ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆದಿರ್ತಾರೆ. ಜೊತೆಗೆ ನಮ್ಮ ಶಾಪ್ ನೇಮ್ ಹೇಳಿದ್ರೆ ಅದೇ ಶಾಪ್ಗೆ ಹೋಗ್ಬೇಕಾ, ಬನ್ನಿ ಇಲ್ಲಿ ಇನ್ನೂ ಒಂದು ಶಾಪ್ ಇದೆ, ವೆರೈಟೀಸ್ ಬೇರೆ ಇದೆ ತೋರಿಸ್ತೀನಿ ಅಂತ ಕೂಡ ನಿಮ್ಗೆ ಹೇಳಿ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ಸ್ಕ್ರೀನ್ ಮೇಲೆ ನಮ್ ನಂಬರ್ ಕೊಡ್ತೀವಿ, ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಜೊತೆಗೆ ಇನ್ನೂ ಕನ್ಫ್ಯೂಷನ್ ಆಗ್ತಾ ಇದೆ ಅಂತಂದ್ರೆ ನಿಮ್ಗೆ ಫೋನ್ ಕೂಡ ಪಿಕ್ ಆಗ್ತಾ ಇಲ್ಲ ಅಂದ್ರೂ ಕೂಡ ಗೂಗಲ್ ಮ್ಯಾಪ್ ಲಿಂಕ್ ಕೂಡ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀವಿ. ಆ ಗೂಗಲ್ ಮ್ಯಾಪ್ ಲಿಂಕ್ ಕೂಡ ಯೂಸ್ ಮಾಡಿ ನೀವು ಬರ್ಬೋದು ಅಂತ ಹೇಳ್ತಾ ಬನ್ನಿ ಖುಷಿ ಖುಷಿಯಾಗಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಪ್ಯೂರ್ ಕಾಂಚಿಪುರಂ ಸ್ಯಾರೀಸ್ ನ ತೋರ್ತೀನಿ. ಐದ್ ಸಾವಿರ ರೂಪಾಯಿಯಿಂದ ಹತ್ತು ಸಾವಿರ ರೂಪಾಯಿ ಒಳಗಡೆ ಏನೇನ್ ವೆರೈಟೀಸ್ ಬರುತ್ತೆ ಆ ಎಲ್ಲಾ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರ್ತೀನಿ.
ಹ್ಮ್.
ಬನ್ನಿ ನೋಡೋಣ.
Okay sir.
Madam ನೋಡಿ, ಈಗ ನಾನ್ ನಿಮ್ಗೆ ಸ್ಟಾರ್ಟ್ ಮಾಡ್ತೀನಿ ಫೈವ್ ತೌಸಂಡ್ ರುಪೀಸ್ ಒಂದು ಪ್ಯೂರ್ ಸಿಲ್ಕ್ ಮಾರ್ಕ್ ಆಗಿರ್ತಕ್ಕಂಥ pure silk saree with silk mark tag ಕೂಡ ಬಂದ್ಬಿಡುತ್ತೆ.
Okay. ಹ್ಮ್.
ಇದ್ರ ಬೆಲೆ ಬಂದು ಫೈವ್ ತೌಸಂಡ್ ರುಪೀಸ್ ಆಗಿರುತ್ತೆ.
ಓಕೆ, ಐದು ಸಾವಿರ ರೂಪಾಯಿಂದ ಇಲ್ಲಿ ನಿಮಗೆ ಪ್ಯೂರ್ ಸಿಲ್ಕ್ಸ್ ಆಗುತ್ತೆ. ಸೊ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆಗೆ ನಿಮಗೆ ಸಿಲ್ಕ್ ಮಾರ್ಕ್ ಟ್ಯಾಗು ಕೂಡ ಅವೈಲಬಲ್ ಇದೆ.
ಕಲರ್ಸ್ ಗಳಂತೂ ಸಕ್ಕದ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ. ಕಲರ್ಸ್ ಗಳು ಕೂಡ ಒಂದಕ್ಕಿಂತ ಒಂದು ಸಖತ್ತಾಗಿದೆ, ವಿಭಿನ್ನವಾಗಿದೆ, ಬ್ರಹ್ಮಾಂಡವಾಗಿದೆ.
ವಿಭಿನ್ನವಾಗಿದೆ. ಸಿಲ್ವರ್ ಜರಿ, ಕಾಪರ್ ಜರಿ, ಗೋಲ್ಡ್ ಜರಿ. ಎಸ್, ಬ್ರಹ್ಮಾಂಡ ಕಲೆಕ್ಷನ್ಸ್.
ನಮ್ಮ ಗುರುಜಿಯವರ ಮಾತು ನೋಡಿ, ಬಹಳ ಚೆನ್ನಾಗಿದೆ ಸಾರಿ, ಸೂಪರ್ ಆಗಿದೆ. ಡಿಫ್ರೆಂಟ್ ಕಲರ್ಸ್ ಕೊಡು, ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಕಲರ್ಸ್ಗಳು ನೋಡಿ. ಇದೆಲ್ಲ ಬಂದು ನಿಮ್ಗೆ ಫೈವ್ ತೌಸಂಡ್ ರುಪೀಸ್ ಆಗಿರುತ್ತೆ.
Okay,
ಒಂದಕ್ಕಿಂತ ಒಂದು ಸಖತ್ collections
super. So friends, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಫೈವ್ ತೌಸಂಡ್ ರುಪೀಸ್ಗೆ ಸಚ್ ವರ್ತಿ ಸ್ಯಾರಿ ಇದಾಗಿರುತ್ತೆ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ಒಂದು ಸಾಫ್ಟ್ ಸಿಲ್ಕ್ ಸಾರಿ ಕೊಡ್ತಾ ಇದ್ದೀನಿ ಆರೂವರೆ ಸಾವಿರ ರೂಪಾಯಿನಲ್ಲಿ.
ವಾ,
ಸಾಫ್ಟ್ ಸಿಲ್ಕ್ ಸಾರಿ ಸಖತ್ತ ಇದೆ ನೋಡಿ.
ಸಿಲ್ಕ್ ಮಾರ್ಕ್.
ಒಂದು ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ ನಿಮ್ಗೆ.
ಹಾ,
ಇದು ಒಂದು ವೈಟ್ ಜೇರಿ, ಒಂದು ಗೋಲ್ಡ್ ಜೇರಿ, ಎರಡು ತರ ಜೇರಿ ಇದೆ ಇದ್ರಲ್ಲಿ.
ಓಕೆ, ಹೌದು.
ಇದರಲ್ಲಿ ಸಾಕಷ್ಟು ವೆರೈಟೀಸ್ ಬರುತ್ತೆ ನಿಮ್ಗೆ.
ಎಸ್.
ಡಿಸೈನ್ಸ್ ಅಂತೂ ಸಖತ್ತಾಗಿದೆ. ಅಬ್ಸರ್ವ್ ಮಾಡಿದೆ, ಸಾಫ್ಟ್ ಸಿಲ್ಕ್ ಅಲ್ಲಿ ಒಂದಕ್ಕಿಂತ ಒಂದು ಸೂಪರ್ ವೆರೈಟಿ ಅಂತಲೇ ಹೇಳ್ಬೋದು. ತುಂಬಾನೇ ಚೆನ್ನಾಗಿ ಬರುತ್ತೆ. ಬೆಲೆನೂ ಕೂಡ ನಿಮ್ಗೆ ತುಂಬಾ ಕಡಿಮೆ, ಆರೂವರೆ ಸಾವಿರ ರೂಪಾಯಿನಲ್ಲಿ ಒಂದು pure soft silk with silk mark tag.
So friends, ನನ್ನ ಕೇಳಿದ್ರಿ ಅಂದ್ರೆ ನನಗೆ ಪರ್ಸನಲ್ ಆಗಿ ಸಾಫ್ಟ್ ಸಿಲ್ಕ್ ತುಂಬಾನೇ ಇಷ್ಟ. ಯಾಕಪ್ಪ ಅಂದ್ರೆ ಎಲ್ಲ ಏಜ್ ಕ್ಯಾಟಗರಿ ಪೀಪಲ್ಸು ಕೂಡ ಹೋಗ್ಬೇಕಾಗಿರುವಂಥ ಸೀರೆ ಇದು.
Colours ಅಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಕಲರ್ಸ್.
So ಕ್ವಾಲಿಟಿ, ಡಿಸೈನ್ಸು, ಕಲರ್ಸು, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಇರುತ್ತೆ.
ಎಲ್ಲ ಬಂದು ನಿಮ್ಗೆ ಆರೂವರೆ ಸಾವಿರ ರೂಪಾಯಿ ಆಗಿರುತ್ತೆ.
ಓಕೆ, ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ರಲ್ಲ, ನೀವು ಕೇಳಿ, ಲೈಕ್ ಇವ್ರ ರ್ಯಾಕಲ್ಲೇ ಇರುತ್ತೆ. ಸಾಫ್ಟ್ ಸಿಲ್ಕ್ ಕಂಪ್ಲೀಟ್ಲಿ ಒಂದು ರ್ಯಾಕ್ ಫುಲ್ ಇಕ್ಕಿದ್ದಾರೆ, ಒಂದು ಸೆಕ್ಷನ್ನೇ ಇದೆ. ಸೊ ಸಾಫ್ಟ್ ಸಿಲ್ಕ್ ಕೊಡಿ ಅಂತ ಕೇಳಬೇಕಾದ್ರೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. ಈ ಸೀರೆಗಳ ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ ಸರ್?
ಆರೂವರೆ ಸಾವಿರ ನೋಡಿ, ಇದೇ ಆರೂವರೆ ಸಾವಿರ ರೂಪಾಯಿ ಇದೊಂದು ವೆರೈಟಿ.
ಆರೂವರೆ. ಓಕೆ
ಇದು ಕೂಡ ಆರೂವರೆ ಸಾವಿರನೇ ಬರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ ಇದಕ್ಕೂ ಕೂಡ.
ಓಕೆ
ನೋಡಿ, ಇದು ಕೂಡ ಆರೂವರೆ ಸಾವಿರ ರೂಪಾಯಿನೇ ಬರುತ್ತೆ. ನೋಡಿ, ಕಲರ್ಸ್ಗಳು ಸಖತ್ತಾಗಿದೆ. ಇದು ಕೂಡ with attached contrast, pure silk, pure zari. ಬೆಲೆನೂ ಕೂಡ ನಿಮಗೆ ಆರೂವರೆ ಸಾವಿರ ರೂಪಾಯಿನಲ್ಲಿ ಸಿಕ್ಬಿಡುತ್ತೆ.
ಸೂಪರ್.
ಮಸ್ತಿದೆ ಕಲರ್ಸ್ಗಳು. ಇದು ಕೂಡ ನಿಮ್ಗೆ ಆರೂವರೆ ಸಾವಿರ ರೂಪಾಯಿನೇ ಬರುತ್ತೆ.
ಹ್ಮ್ ಸೊ ಧಾರೆ ಸೀರೆಗಳು ಕೂಡ ಇರುತ್ತಲ್ಲ ಸರ್ ನಿಮ್ಮ ಹತ್ರ?
ಮಸ್ತಿದೆ ಮೇಡಮ್ ಸೆಲೆಕ್ಷನ್, ಸಖತ್ತಾಗಿದೆ ಸೆಲೆಕ್ಷನ್.
ಮದ್ವೆಗೆ ಎಲ್ಲಾ ತರದ್ದು ಇದೆ.
ಅದನ್ನೇನು ಕೇಳೋ ಹಾಗಿಲ್ಲ ನಿಮ್ಗೆ, ಕಣ್ಣಿಗೆ ಬೇಕಾದ ವೆರೈಟಿ ಕೊಡ್ತೀನಿ.
ಎಸ್, ಗಿಫ್ಟಿಂಗ್ಗೆ, ಧಾರೆಗೆ, ವೆಡ್ಡಿಂಗ್, ರಿಸೆಪ್ಷನ್ ಎಲ್ಲಾ ತರದ ಸೀರೆಗಳು ಒಂದೇ ಅಂಗಡಿಯಲ್ಲಿ.
ಸಖತ್ ವೆರೈಟೀಸ್ ಇದೆ ಇದ್ರಲ್ಲಿ ನೋಡಿ,
ಆರಿ ವರ್ಕ್, ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಮಾಡ್ಕೊಡ್ತಾರೆ. ಸೊ ಆಪ್ಷನ್ಸ್ ಜಾಸ್ತಿ ಇದೆ.
ಎಲ್ಲ ಕಂಪ್ಲೀಟ್ ನೋಡಿ. ಇದು ಬಂದು
ಪರ್ಚೇಸ್ ಮಾಡ್ಕೊಳ್ಳಿಕ್ಕೂ ಅಷ್ಟೇ ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ವಿ ಆಮೇಲೆ ವಿ ಫಾಸ್ಟ್ ಕೂಡ ಇದೆ. ಹೇಗೆ ಬೇಕಾದ್ರೂ ಪರ್ಚೇಸ್ ಮಾಡ್ಕೋಬಹುದು.
ಎಸ್
ವರ್ಲ್ಡ್ ವೈಡ್ ಶಿಪ್ಪಿಂಗ್ ಕೂಡ ಇರುತ್ತೆ. ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ಈಗ ಒಂದು ದಂಟ್ರಿಡ್ ಐಟಮ್ ಕೊಡ್ತಾ ಇದ್ದೀನಿ ನಾನು ನಿಮ್ಗೆ. ಇದು with attached contrast, super item, with silk mark tag, pure Kanchipuram saree with attached contrast madam.
ಆಹಾ,
ಇದು ವಿತ್ ಅಟ್ಯಾಚ್ಡ್ ಬರುತ್ತೆ.
ಎಷ್ಟೋ ಜನಕ್ಕೆ ಅದು ಇಷ್ಟ ಆಗುತ್ತಲ್ಲ ಸರ್?
ಹೌದು ಹೌದು ಹೌದು. ಇದ್ರ ಬೆಲೆ ಬಂದು ನಿಮ್ಗೆ ಎಂಟು ಸಾವಿರದ ಐನೂರು ರೂಪಾಯಿ ಆಗಿರುತ್ತೆ.
ಎಂಟೂವರೆ ಸಾವಿರ.
ಎಂಟೂವರೆ ಸಾವಿರ ಜೊತೆಗೆ ಟೆನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್ ಕೂಡ ಇದಕ್ಕೆ ಕೊಡ್ತಾ ಇದೆ.
Super.
With attached contrast, pure Kanchipuram saree, ದಂಟ್ರಿಡ್ item, double work saree.
Okay,
Colours ಗಳಂತೂ ಸಖತ್ತಾಗಿದೆ ಇದ್ರಲ್ಲಿ. ಇದ್ರ ಬೆಲೆ ಬಂದು ನಿಮ್ಗೆ ಎಂಟೂವರೆ ಸಾವಿರ ರೂಪಾಯಿ ಆಗಿರುತ್ತೆ.
ಆಗಿರುತ್ತೆ, ಮಾಡ್ಕೊಡ್ತಾರೆ.
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ ನೋಡಿ.
ಓಕೆ,
ಕಲರ್ಸ್ಗಳಂತೂ ಒಂದಕ್ಕಿಂತ ಸೂಪರ್ ಆಗಿದೆ ಕಲರ್ಸ್, ಎಲ್ಲ ಲೇಟೆಸ್ಟ್ ಕಲರ್ಸ್,
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
beautiful colours,
ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು, ವೆರೈಟೀಸ್ ಅಂತೂ ತುಂಬಾ ಇದೆ. ನಾನು ಮೊದಲೇ ಹೇಳ್ದೆ ಈಗ ಕಂಚುಕು ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ.
ಸಖತ್ತಾಗಿದೆ ವೆರೈಟೀಸ್ ನೋಡಿ.
ಅಂಡ್ ನೀವೇನಾದ್ರೂ ಮಿಕ್ಸ್ ಮ್ಯಾಚ್ ಮಾಡಿ ಟೆನ್ ಪರ್ಸೆಂಟ್ ಮೇಲೆ ಸೀರೆಗಳನ್ನ ತಗೊಂಡ್ರಿ ಅಂದ್ರೆ additional ten percent instant discount ಕೂಡ ಮಾಡ್ಕೊಡ್ತಾರೆ.
discount ಕೂಡ ಕಾಮನ್ ಆಗಿ ಸಿಕ್ಬಿಡುತ್ತೆ ನಿಮ್ಗೆ.
ಹಾಂ, ಹಾಗೆ ಹಾಂ ಗಿಫ್ಟ್ ಕೊಡ್ತಾರ.
ನೋಡಿ, ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ತಗೊಂಡ್ರೆ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತೀವಿ.
ಸೊ ಈ ಸಾರಿ ಏನಾದರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. It's completely ಏನು ಹೇಳೋದು, ಲೈಕ್ ಹ್ಯಾಂಡ್ ಸಿಲ್ಕ್ ಸ್ಯಾರೀಸ್ ಅಂದರೆ ಹ್ಯಾಂಡ್ಲೂಮ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ.
ಹೌದು ನೋಡಿ, ಈಗ ನಾನ್ ನಿಮ್ಗೆ ಸಾಫ್ಟ್ ಸಿಲ್ಕ್ ಅಲ್ಲಿ ಸಾರಿ ಕೊಡ್ತೀನಿ ಇವಾಗ. ಇದು ಬಂದು ಪೋಚಂಪಲ್ಲಿ ಸಾರಿ, ಸಾಫ್ಟ್ ಸಿಲ್ಕ್ ಅಲ್ಲಿ.
ಹಾಂ, ವಾವ್,
ಇದು ಬಂದು pure Pochampally soft silk saree. ಇದು ಬಂದು ಇದ್ರ ಬೆಲೆ ಬಂದು ನಿಮಗೆ ಏಳುವರೆ ಸಾವಿರ ರೂಪಾಯಿನ ಸ್ಟಾರ್ಟ್,
ಹ್ಞೂ, ಪರ್ಫೆಕ್ಟ್ ಆಗಿದೆ sir.
seven thousand five hundred ಇಂದ ಸ್ಟಾರ್ಟ್ ಆಗುತ್ತೆ.
ಹಾಂ
ಅಪ್ ಟು ನಿಮ್ಗಿದು ಟ್ವೆಲ್ ತೌಸಂಡ್ ರುಪೀಸ್ ವರೆಗೂ ವೆರೈಟೀಸ್ ಬರುತ್ತೆ. ಅಂದ್ರೆ ಇದರಲ್ಲಿ ಎಲ್ಲ ವೆರೈಟೀಸ್ ತೋರ್ತೀನಿ ನಾನು ನಿಮ್ಗೆ.
ಹ್ಞೂ
ಸಾಫ್ಟ್ ಸಿಲ್ಕ್ ಇಂದ ಹಿಡಿದು ಪ್ರತಿಯೊಂದು ವೆರೈಟಿ ತೋರಿಸ್ತೀನಿ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಇದಕ್ಕೆ ಬಂದ್ಬಿಡುತ್ತೆ.
ಓಕೆ,
ಇದರಲ್ಲಿ ನೋಡಿ, ಇದೊಂದು ಇನ್ನೊಂದು ವೆರೈಟಿ ಓಪನ್ ಮಾಡ್ತೀನಿ. ಇದು ಬಂದು ಸಾಫ್ಟ್ ಸಿಲ್ಕ್. ಇದರಲ್ಲಿ ವೆರೈಟೀಸ್ ಒಂದಕ್ಕಿಂತ ಸಖತ್ತಾಗಿ ಬರುತ್ತೆ.
ಎಸ್,
ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸೇ ಬರುತ್ತೆ.
ಹಾಂ ಹಾಂ,
ಇದು ಬಂದು ಸಾಫ್ಟ್ ಸಿಲ್ಕ್
ಚಾಚಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಸಾಫ್ಟ್ ಸಿಲ್ಕ್ ಸ್ಯಾರಿ ಬೇಕು ಅಂದ್ರೆ ಧಾರಾಳವಾಗಿ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಬೋದು.
ಇದು ಪೋಚಂಪಲ್ಲಿ, ಇದು ಸಾಫ್ಟ್ ಸಿಲ್ಕ್.
ಹ್ಮ್
ಇದ್ರಲ್ಲಂತೂ ಸೆಲೆಕ್ಷನ್ ಸಖತ್ತಾಗಿದೆ ಮೇಡಮ್,
ಎಸ್, ವೆರೈಟೀಸ್ ಓಪನ್ ಮಾಡಿ ನೋಡಿದ್ರೇನೆ ಗೊತ್ತಾಗುತ್ತಲ್ಲ ಸರ್.
ಸೂಪರ್ ಆಗಿದೆ ವೆರೈಟೀಸು. ಹೌದು, ಇದು ಓಪನ್ ಮಾಡಿ ತೋರಿಸ್ಬೋದು ಪ್ರತಿಯೊಂದು ವೆರೈಟಿನೂ ನೋಡಿ.
ಹ್ಮ್ ಬಟ್ ವಿಡಿಯೋ ಲಾಂಗ್ ಆಗ್ಬಿಡುತ್ತೆ.
ವಿಡಿಯೋನು ಲಾಂಗ್ ಆಗತ್ತೆ, ಜೊತೆಗೆ ನಿಮಗೆ ನೋಡ್ಲಿಕ್ಕೆ ಬೋರ್ ಹೊಡೆದು ಬಿಡುತ್ತೆ.
<laughs>
ನಾನು ಕೆಲಸ ಮಾಡ್ತೀನಿ, ಈ ತರ ಇಡ್ತೀನಿ ನೋಡಿ, ಬಾರ್ಡರ್ ಅಟ್ಲೀಸ್ಟ್ ಕಾಣ್ಲಿ ನಿಮ್ಗೆ.
ಹ್ಮ್ ಹೌದೌದು.
ನೋಡಿ, ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ ಮೇಡಮ್. ಸಾಫ್ಟ್ ಸಿಲ್ಕ್ ಅಲ್ಲಿ ವೆರೈಟಿ ಲೇಟೆಸ್ಟ್ ಅಂತ ಹೇಳ್ಬೋದು.
ಹ್ಮ್
ಬಾರ್ಡರ್ಗಳಂತೂ ಸೂಪರ್ ಆಗಿದೆ, ಕಲರ್ಸ್ಗಳಂತೂ ಕಣ್ಣಿಗೆ ಬೇಕಾದ ಕಲರ್ಸ್
ಯುನೀಕ್ ಆಗಿ ಮಾಡಿದ್ದೀರಾ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸಾಫ್ಟ್ ಸಿಲ್ಕ್ ಬೇಕು ಅಂದ್ರೆ ನೀವು ಕೂಡ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಬೇಕು ರೀ. ಅಷ್ಟೊಂದು ಸಖತ್ತಾಗಿದೆ. ಎಲ್ಲ ಏಜ್ ಕ್ಯಾಟಗರಿ ಪೀಪಲ್ಸ್ಗೂ ಸಹ ಇದು ಲುಕ್ ಬಂದ್ಬಿಟ್ಟು ಲುಕ್ ವೈಸ್ ಸಖತ್ತಾಗಿರುತ್ತೆ.
ಮಸ್ತಾಗಿದೆ ಸರ್, ತುಂಬಾನೇ ವೆರೈಟಿ ಆಗಿದೆ ಸಾರಿ. ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಒಂದು ಬ್ಯೂಟಿಫುಲ್ ಸಾಫ್ಟ್ ಸಿಲ್ಕ್ ನಾನ್ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ.
ಓಕೆ,
ಸಖತ್ತಾಗಿದೆ ಸಾರಿ ನೋಡಿ. ಎಲ್ಲ ಬಂದು pure Kanchipuram with silk mark ಆಗಿರ್ತಕ್ಕಂತಹ ಸಾಫ್ಟ್ ಸಿಲ್ಕ್ ಸಾರಿ.
ಇದು ಹಾ ಎಸ್, ಈ ವಿಡಿಯೋವಿನ ರೆಕಮೆಂಡೇಶನ್ ಈ ಸ್ಯಾರಿ ಆಗಿರುತ್ತೆ.
ಹೌದು ನೋಡಿ, ಇದ್ ನೋಡಿ ಮೇಡಮ್ ಹೆಂಗಿದೆ, ಕಲರ್ ಆಗ್ಬೋದು, ಕಾಂಬಿನೇಷನ್ ಆಗ್ಬೋದು, ಬಹಳ ಬಹಳ ಚೆನ್ನಾಗಿದೆ.
ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು.
ಬನ್ನಿ ನೋಡಿ ಖರೀದಿ ಮಾಡಿ, ದಯವಿಟ್ಟು ಬನ್ನಿ. ರಿಕ್ವೆಸ್ಟ್ ಅಲ್ಲಿ ಕೇಳ್ತಾ ಇದೀನಿ, ಬನ್ನಿ ಟಚ್ ಮಾಡಿ ಫೀಲ್ ಮಾಡಿ ಹೋಗಿ ಒಂದ್ಸಲ ನೋಡಿ.
<laughs>
ಬಹಳ ಚೆನ್ನಾಗಿದೆ ವೆರೈಟಿ ನೋಡಿ, ಹೆಂಗಿದೆ ಸೆಲೆಕ್ಷನ್ಸ್, ಒಂದಕ್ಕಿಂತ ಒಂದು super duper collections.
Yes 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 yes.
ಎಲ್ಲಾ ವೆರೈಟಿ ಮಿಕ್ಸ್ ಅಲ್ಲಿ ಕೊಡ್ತಾ ಇರೋದ್ರಿಂದ ನಮ್ಗೆ ಅಂದ್ರೆ ಎಲ್ಲದರಲ್ಲೂ ಕಲರ್ಸ್ ಗಳಿದೆ.
ಹಾ
ಬಟ್ ಏನಂದ್ರೆ ಈ ವೆರೈಟಿ ನಾನು ನಿಮ್ಗೆ ಏನಕ್ಕೆ ಈ ತರ ತೋರಿಸ್ತಾ ಇದೀನಿ ಅಂತಂದ್ರೆ ಎಲ್ಲಾ ವೆರೈಟಿನೂ ನೋಡಿ, ಅದಕ್ಕೋಸ್ಕರ ಏಳುವರೆಯಿಂದ ನಿಮ್ಗೆ ಹದಿನೈದು ಸಾವಿರ ಸಾರಿ ಹನ್ನೆರಡು ಸಾವಿರ ರೂಪಾಯಿವರೆಗೂ ವೆರೈಟೀಸ್ ಅಂತ ನಾನು ನಿಮಗೆ ಮೆನ್ಷನ್ ಮಾಡ್ತಾ ಇದ್ದೀನಿ ಪ್ರೈಸ್.
ಓಕೆ.
ಒಂದಕ್ಕಿಂತ ಒಂದು ಸಖತ್ ವೆರೈಟಿ ನೋಡಿ, ಪೋಚಂಪಲ್ಲಿ ಬಾರ್ಡರ್ ಎಂಡಿಂಗ್ ಹೇಳ್ದಾರಷ್ಟು ವೆರೈಟೀಸ್ ಇದರಲ್ಲಿ.
<laughs>
ಇದು ಜಸ್ಟ್ ಶಾಂಪಲ್ ಪೀಸಸ್, ಇನ್ನೂ ಸಾಕಷ್ಟು ವೆರೈಟೀಸ್ ಇದೆ ಇದರಲ್ಲಿ.
ಎಸ್, ಸೊ ಫ್ರೆಂಡ್ಸ್, ನೋಡೋ ನೋಡೋ ಸಾಕ ಏನ್ ಹೇಳೋದು, ಸಾಕೆ ಆಗೋದಿಲ್ಲ. ಅಷ್ಟೊಂದು ಸೂಪರ್ ಆಗಿರುವಂತ ಯುನೀಕ್ ಕಲೆಕ್ಷನ್ಸ್ ಇರುವಂತಹ ಸೀರೆ.
ಸಖತ್ತಾಗಿದೆ ಮೇಡಮ್ ಸಾರೀಸ್ ನೋಡಿ, ಎಲ್ಲ unique pieces, complete unique pieces. Wow, nice colour.
Wow,
ಈ ಕಲರ್ ನೋಡಿ, ಇದು ನೋಡಿ ಹೆಂಗಿದೆ ಕಲರ್ಸ್.
ಗ್ರೀನೇ. <laughs>
ಇದೆಲ್ಲ ಬಂದು ನಿಮ್ಗೆ ಪ್ಯೂರ್ ಸಾಫ್ಟ್ ಸಿಲ್ಕ್ ಸಾರೀಸ್ ಆಗಿರುತ್ತೆ.
ಹಾ ಹಾ
ಇದೆಲ್ಲ ಬಂದು ನಿಮ್ಗೆ ಏಳುವರೆಯಿಂದ ಹನ್ನೆರಡು ಸಾವಿರ ರೂಪಾಯಿಗೂ ಬರುತ್ತೆ ವೆರೈಟೀಸು.
ಓಕೆ.
ಇದರಲ್ಲಿ ಇನ್ನು ಸಾಕಷ್ಟು ವೆರೈಟೀಸ್ ಇದೆ. ಬನ್ನಿ ನೇರವಾಗಿ ನಮ್ಮ ಶಾಪ್ಗೆ, ನಿಮ್ಗೆ ಇನ್ನು ಸಾಕಷ್ಟು ವೆರೈಟೀಸ್ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನ್ ನಿಮ್ಗೆ ತೋರಿಸ್ತೀನಿ ಐದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಹನ್ನೆರಡು ಸಾವಿರ ರೂಪಾಯಿವರೆಗೂ ಏನೇನು ವೆರೈಟೀಸ್ ಬರುತ್ತೆ ಈ ವೆರೈಟೀಸ್ ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಹ್ಮ್ ಹ್ಮ್
ಮತ್ತಷ್ಟು ವೆರೈಟೀಸ್ ಗಳೊಂದಿಗೆ ನಾಳಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ವಂದನೆಗಳೊಂದಿಗೆ ನಾನು ನಿಮ್ಗೆ ಮುಗಿಸ್ತಾ ಇದ್ದೀನಿ.
thank you sir.